ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. Dipawali ಹಬ್ಬ ತುಂಬ ಜೋರಾಗಿದೆ. ಇನ್ನೂ ಜೋರಾಗಿ ಯಾಕೆ ಕಾಣಿಸ್ತಾ ಇದೆ ಅಂತಂದರೆ, ನಮ್ಮ ಅಣ್ತಂಬರೇ ಆದಂಥ, ಕರ್ನಾಟಕದಲ್ಲಿ ಬಿಸ್ನೆಸ್ಸಿನ ಒಡನಾಡಿಯಾದಂಥ ನಮ್ಮ ಅಣ್ತಮ್ಮಂದ್ರೇ ಅಂತಲೇ ಹೇಳ್ಕೊಳ್ಳೋಣ, ಜೈನ ಸಮುದಾಯದ ಬ್ಯುಸಿನೆಸ್ man ಗಳು ಒಟ್ಟಿಗೆ Dipawali ಹಬ್ಬಕ್ಕೆ 186 ಐಷಾರಾಮಿ ಕಾರು. ಐಷಾರಾಮಿ ಕಾರ್ ಅಂತಂದರೆ ಇನೋವಾ, ಫಾರ್ಚುನರು, ಸ್ಕಾರ್ಪಿಯೋ ಅಲ್ಲ. ಐಷಾರಾಮಿ ಕಾರ್ ಅಂದರೆ BMW, Benz, ಆಡಿ. 186 ಐಷಾರಾಮಿ ಕಾರುಗಳನ್ನು ನಮ್ಮ ಅಣ್ತಮ್ಮಂದ್ರೆ ಆದಂಥ, ನಾನು ಪದಗಳನ್ನು ಬಳಸ್ತೀನಿ, ಕುವೆಂಪು ಹೇಳಿದ್ದಾರೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ. ನಮ್ಮ ಜೈನ ಸಮುದಾಯದ ಜೈನ ಅಣ್ತಮ್ಮಂದ್ರು, ಬಿಸ್ನೆಸ್ ಮೆನ್ಗಳು ಕರ್ನಾಟಕದಲ್ಲಿ ಅವ್ರದ್ದು ಅಸೋಸಿಯೇಷನ್ ಇದೆ. ಒಟ್ಟಾಗಿ 186 ಐಷಾರಾಮಿ ಕಾರುಗಳನ್ನು Dipawali ಹಬ್ಬಕ್ಕೆ ಒಟ್ಟಾಗಿ ತಗೊಂಡು 21 ಕೋಟಿ ರೂಪಾಯಿ ಡಿಸ್ಕೌಂಟನ್ನು ಪಡೆದುಕೊಂಡಿದ್ದಾರೆ ಅಂತ I think ವಿಜಯ ಕರ್ನಾಟಕದಲ್ಲಿ ನೋಡಿದ್ರೆ ತುಂಬ ಸಂತೋಷ ಆಯಿತು. ಖಂಡಿತ ಅವರು ನಮ್ಮ ಅಣ್ತಮ್ಮಂದ್ರೆ ತಗೊಂಡ್ಲಿ ಅಂತ. ನಾವೇನು ಪಾಠ ಕಲಿತಾ ಇದ್ದೀವಿ ಕನ್ನಡಿಗರು? ಒಬ್ಬ ಜೈನ ಸಮುದಾಯದವರು 186 ಐಷಾರಾಮಿ ಕಾರುಗಳು, BMW, Benz, ಆಡಿ ವಗೇರಾ ವಗೇರಾ ಅಂತ ಅನ್ಕೊಳ್ಳಿ. ಓಕೆ, ತಗೊಂಡಿದ್ದಾರೆ. ನಾವೇನು ಕಲ್ತ್ಕೊಂತ ಇದ್ದೀವಿ? ಯಾರೋ ಸ್ಟೇಟ್ಮೆಂಟ್ ಕೊಟ್ಟ ಬೀದಿಲಿ ಗಲಾಟೆ ಮಾಡೋದು, ಸಾಲ ಮಾಡೋದು, ಮನೆ ಮಾರಾಟ ಮಾಡೋದು, ಜಮೀನು ಮಾರಾಟ ಮಾಡೋದು, ಇದನ್ನ ಬಿಟ್ಟು ನಾವು ಕೂಡ ಬದುಕುವ ರೀತಿಯನ್ನ ಕಲಿತುಕೊಳ್ಳಬೇಕು. ನಮ್ಮ ಜೈನ್ ಸಮುದಾಯದ ಬಿಸ್ನೆಸ್ ಮೆನ್ ಅಣ್ತಮ್ಮಂದ್ರು 186 ಕಾರುಗಳನ್ನ Dipawaliಗೆ ತಗೊಳ್ತಾರಂತೆ. ಒಂದೊಂದು ಕಾರ್ ಬೆಲೆ ಒಂದೊಂದು ಕೋಟಿ ರೂಪಾಯಿ ಅನ್ಕೊಂಡ್ರು 186 ಕೋಟಿ ಆಯ್ತು. ಸೊ 186 ಕೋಟಿ ರೂಪಾಯಿಂದ ಬರೀ ಕಾರುಗಳನ್ನ ತಗೊಂಡ್ರು ಅಂತ ನಮ್ಮ ಜೈನ ಸಮುದಾಯದವರು ಕರ್ನಾಟಕದ ಕನ್ನಡಿಗರಲ್ಲಿ ಆಸೆಯನ್ನ ಬಿತ್ತಿದ್ದಾರೆ. ನಾವು ಕಲಿಯೋದಿದೆ. ಏನ್ ಕಲ್ತಿದ್ದೀವಿ ಕನ್ನಡಿಗರು? ಬರೀ ಬೈದಾಡ್ಕೊಂಡು, ಸಾಲ ಮಾಡ್ಕೊಂಡು, ಓಟ್ ಹಾಕೊಂಡು, ಬೀದಿನಲ್ಲಿ ಜಗಳ ಮಾಡ್ಕೊಂಡು, ಆಯ್ತಾ, ಹಾಳಾಗೋಗಿ ಇದ್ದೀರಾ. ನೋಡಿ ಅವ್ರು ನೋಡಿ, ಕೆಟ್ಟ ವಿಚಾರಗಳು ಯಾವುದಕ್ಕೂ ಬರಲ್ಲ. ಆರಾಮಾಗಿ ಬಿಸ್ನೆಸ್ ಮಾಡಿಕೊಂಡು ಬಿಸ್ನೆಸ್ ಅಲ್ಲಿ ದುಡ್ದಿದ್ದ ಹಣದಲ್ಲಿ 186 ಕೋಟಿ ವೆಚ್ಚದಲ್ಲಿ 186 ಐಷಾರಾಮಿ ಕಾರುಗಳನ್ನ ತಗೊಂಡು ಜೈನ ಸಮುದಾಯ ಕರ್ನಾಟಕದಲ್ಲಿ ದೀಪಾವಳಿ ಹಬ್ಬವನ್ನ ನಿಜವಾಗ್ಲೂ ಚೆನ್ನಾಗಿ ಆಚರಣೆ ಮಾಡ್ತಾ ಇದೆ. ನಾವು ಕೂಡ ಅವರಿಗೆ ಶುಭಾಶಯನ ಕೋರ್ತೇವೆ. ಯಾಕಂದ್ರೆ ನಮ್ಮ ಅಣ್ಣ ತಮ್ಮಂದ್ರೆ ತಗೊಂಡಿರೋದು ಚೆನ್ನಾಗಿರ್ಲಿ. ಇನ್ನ ಒಂದು 500 ಕಾರ್ ತಗೊಂಡ್ಲಿ. ನಮ್ಮ ಧರ್ಮಸ್ಥಳದ ವೀರೇಂದ್ರ ಜೈನ್ ಅವರ ಆಶೀರ್ವಾದನೂ ಇರ್ಲಿ ಅವ್ರಿಗೆ. ಯಾಕಂದ್ರೆ ಜೈನ ಸಮುದಾಯಕ್ಕೆ ಅವ್ರದ್ದು ಕೂಡ ತುಂಬಾ ದೊಡ್ಡ ಕೊಡುಗೆ ಇದೆ. ಖುಷಿ ಆಗುತ್ತೆ ರೀ, 186 ಕಾರ್ ತಗೊಂಡ್ರು 186 ಕೋಟಿ ಕೊಟ್ಟು ಅಂತ. ನಮ್ಮಲ್ಲೂ ಅವೇ ಕೆಲವು ಕೋತಿಗಳು, ಬರೀ ಕಮೆಂಟ್ಗಳಿಗೆ ಸೀಮಿತ, ಬರೀ ಬೇರೆಯವ್ರನ್ನ ಆಡ್ಕೊಳೋದಕ್ಕೆ ಸೀಮಿತ, ಹಾಳಾಗೋಗೋದಕ್ಕೆ ಸೀಮಿತ, ಸಾಲ ಮಾಡೋದಕ್ಕೆ ಸೀಮಿತ, EMI ಕಟ್ಟೋದಕ್ಕೆ ಸಮೇತ, ಬರೀ ಇದಕ್ಕೆ ಸೀಮಿತವಾಗಿರುವಂತ ಕನ್ನಡಿಗರು ಜೈನ ಸಮುದಾಯದ ಬ್ಯುಸಿನೆಸ್ ಮ್ಯಾನ್ಗಳು ತಗೊಂಡ್ರು ಅಂತ 180 ಕಾರನ್ನ ನೋಡಿ ಕಲಿಯೋದು ತುಂಬಾ ಇದೆ. ಏನೇ, this is what I want to tell. Economically, ಆರ್ಥಿಕವಾಗಿ ನಾವೆಲ್ಲ ಬೆಳಿಬೇಕು, ತುಂಬಾ ಇಂಪಾರ್ಟೆಂಟು. ನಾನು ನಮ್ಮ ಸಾಕಾನಗರ ಕೊಡಿಗೆಳ್ಳಿನಿರುವಂತ ಫಾರ್ಮ್ ಹೌಸ್ ಹತ್ರ ನಿಂತ್ಕೊಂಡು ಮಾತಾಡಿದ್ದು. ನಮ್ಮದೇ ಫಾರ್ಮ್ ಹೌಸು. ನೆನ್ನೆ ನಮ್ಮ ಫಾರ್ಮ್ ಹೌಸ್ ಅಲ್ಲೇ ನಿಂತ್ಕೊಂಡಿದ್ದು. ನಮ್ಮ ಫಾರ್ಮ್ ಹೌಸ್ ನೋಡಿ, ನಮ್ಮ ಫಾರ್ಮ್ ಹೌಸ್ 1.25 ಎಕರೆ ಮಡಿಕೊಂಡಿದ್ದೀನಿ. 1.25 ಎಕರೆ ನಮ್ಮ ತಾತ ಅಜ್ಜಿ ಮಾಡಿರೋದು, ನಾನೇನು ಸಂಪಾದನೆ ಮಾಡಿಲ್ಲ. ನಮ್ಮ ಅಜ್ಜಿ ತಾತ ಮಾಡಿರೋದು. ದೊಡ್ಡಬೆರಪ್ಪ ಅಂತ ನಮ್ಮ ತಾತ, ಬಚ್ಚಮ್ಮ ಅಂತ ನಮ್ಮ ಅಜ್ಜಿ, ನಮ್ಮ ತಂದೆ ನಾರಾಯಣ ಸ್ವಾಮಿ, ಸುಶೀಲಮ್ಮ, ಇವ್ರ ಆಶೀರ್ವಾದದ 1.25 ಎಕರೆ ಮಡ್ಕೊಂಡಿದ್ದೀನಿ ಫಾರ್ಮ್ ಹೌಸ್ ಕೊಡಿಗೆಳ್ಳಿನಲ್ಲಿ. ಕಳ್ಳನ್ ಕೊಟ್ಟರು ಒಂದು 100 ಕೋಟಿ ರೂಪಾಯಿ ಆಸ್ತಿಯನ್ನು ನಾವೇನು ಅಷ್ಟಕ್ಕೆಲ್ಲ ಜಮೀನ್ದಾರಗಳೇ, ಸಣ್ಣ ಪುಟ್ಟ ಜಮೀನ್ದಾರಗಳು. ನಾನು ಹೇಳೋದೇನು ಅಂತಂದ್ರೆ, ನಿನ್ನೆ ನಾನು ಪ್ರತಿ ಬಾರಿ ಹೋರಾಟದ ವಿಚಾರದಲ್ಲಿ ಮೊನ್ನೆ KIADB ಸುವರ್ಣ ರಾಜೀವ್ ಚಂದ್ರಶೇಖರ್ ಕುಟುಂಬ, ಮಾವ ಮತ್ತೆ ಹೆಂಡತಿ, 1995ರಲ್ಲಿ KIADB land ತಗೊಂಡು ಗುಳುಂ ಮಾಡಿದ ವಿಚಾರವನ್ನ, ದಾಬಸ್ಪೇಟೆ ನೆಲಮಂಗ್ಲ 150 ಎಕರೆ, 149 ಎಕರೆ ಗುಳುಂ ಸ್ವಾಹ. ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ವಿಚಾರ ಮಾತಾಡಿದೆ. ನಿನ್ನೆ ಯಲಹಂಕದಲ್ಲಿ ನಮ್ಮದೇ ಕಾನ್ಸ್ಟಿಟ್ಯೂನ್ಸಿಲಿ, ನಮ್ಮ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿಲಿ ಯಲಹಂಕ ವಿದ್ಯಾಶಿಲ್ಪ್ ಸ್ಕೂಲ್ ಪಕ್ಕದಲ್ಲಿ ಶಿವನಹಳ್ಳಿ ಕೆರೆಯನ್ನ ಒಂದು ಪಂಚತಾರ ಹೋಟೆಲ್ಲು, ಆಂಧ್ರ ಮೂಲದ ಪಂಚತಾರ ಹೋಟೆಲ್ ಅವ್ರಿಗೆ ಸಿದ್ದರಾಮಯ್ಯ ಸರ್ಕಾರ ಕೆರೆನಲ್ಲಿ ಕಂಬ ಹಾಕೊಂಡು ರಸ್ತೆ ಮಾಡ್ಕೊಂಡು ದಂಧೆ ಮಾಡಕ್ಕೆ ಪರ್ಮಿಷನ್ ಕೊಟ್ಟವ್ರೆ. ಕೆಂಪೇಗೌಡರ ಕೆರೆಗಳನ್ನ ನುಂಗಿ ತಿಂದಾಕಿ ಬೆಂಗಳೂರನ್ನ ಸರ್ವನಾಶ ಮಾಡಿ ಗುಂಡಿ ರಸ್ತೆ ಮಾಡಿ ಗುಂಡಿ ಮಿನಿಸ್ಟರ್ ನಮ್ DK Shivakumar ಒಂದು ಗುಂಡಿ ಮಿನಿಸ್ಟರ್. ಹೊಸ ಪೋರ್ಟ್ಫೋಲಿಯೋ DK ಶಿವಕುಮಾರ್ಗೆ, ಬೆಂಗಳೂರು ಇನ್ಚಾರ್ಜ್ ಅಂಡ್ ಗುಂಡಿ ಮಿನಿಸ್ಟರ್ ಅಂತ ಹೆಸರಿಡ್ಬೇಕು. ಯಾಕಂದ್ರೆ ಈಗ 100 ಕೋಟಿನೋ 1000 ಕೋಟಿನೋ ಖರ್ಚು ಮಾಡಿ ಮತ್ತೆ ಗುಂಡಿ ಮುಚ್ಚಕ್ ಹೋಯ್ತಾವ್ರಂತೆ. ಅಪ್ಪ ಗುಂಡಿ ಮುಚ್ತಾರೋ ಅಥವಾ ಏನ್ ಮುಚ್ತಾರೋ ದೇವರೇ ಬಲ್ಲ. ಒಂದಂತೂ ನಿಜ, ಯಾವ 1999ರಲ್ಲಿ IT ಕಂಪನಿಗಳು ಬೆಂಗಳೂರಲ್ಲಿ ಶುರುವಾದವು. 30 ವರ್ಷ ಆಯ್ತ್ರಿ. 2029ಕ್ಕೆ 30 ವರ್ಷ ಆಗುತ್ತೆ. 30 ವರ್ಷದಲ್ಲಿ IT ಕಂಪನಿಗಳವರು ಈಗ DK Shivakumar Congress ಗೌರ್ಮೆಂಟ್ಗೆ ಹಾಕೊಂಡು ಗುಮ್ತಾ ಅವ್ರೆ. ಏನ್ ಕೇಳ್ತಾವ್ರೆ ಅಂದ್ರೆ ಕಿರಣ್ ಮಜುಮ್ದಾರು, ಅಲ್ಲ ಗುರು, ಎಲ್ಲಾ ಗುಂಡಿಗಳು ಕಿತ್ತೋಗವೆ, ನಾವೇ ಟಾರ್ ಹಾಕೋಣ. <laughs> ಕಿರಣ್ ಮಜುಮ್ದಾರು, ಗುಂಡಿಗಳೆಲ್ಲ ಬರೀ ಗುಂಡಿ, ಬೆಂಗಳೂರು ತುಂಬಾ ಬರೀ ಗುಂಡಿಗಳೇ ಅವೆ, ಗುಂಡಿಗಳಿಗೆ ನಾನೇ ಟಾರ್ ಹಾಕ್ಸ್ಲಾ ಅಂತ ಕೇಳೋ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಬೀದಿಗೆ ಬಂದು ನಿಂತಿದೆ. ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಬೆಂಗಳೂರಿನ ಆ ಪರಿಸರವನ್ನ ನಾಶ ಮಾಡಿದಂತ ಕೀರ್ತಿ ಮೂರು ಪಕ್ಷಗಳಿಗೆ ಸೇರುತ್ತೆ. 1999ರಲ್ಲಿ ಶುರುವಾದಂತ IT ಕಂಪನಿಗಳು ತಾವು ಬೆಳೆದ್ರೆ ಹೊರತು ಎಂಪ್ಲಾಯ್ಗಳ ಜೀವನವನ್ನ ಸರ್ವನಾಶ ಮಾಡಿಟ್ಟಿದೆ. ಏನಂತ ಕೇಳಿದ್ರೆ, IT BT ಕಂಪನಿಗಳಿಗೆ ಸತತವಾಗಿ 26 ವರ್ಷ ಕಳೆದರೂ ಕೂಡ ಲೇಬರ್ ಕಾನೂನಿಂದ ಎಕ್ಸಂಪ್ಷನ್ ಕೊಟ್ಟರು ಅಂತ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್. ನೋಡಿ, ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಧರ್ಮಸ್ಥಳದ ವಿಚಾರದಲ್ಲಿ ಕೊಲೆಗಾರರ ಪರವಾಗಿ ನಿಂತ್ಕೊಂಡ್ರು. ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಬೆಂಗಳೂರಿನ IT company ಮಾಲೀಕರ ಜೊತೆ ನಿಂತ್ಕೊಂತಾರೆ, ಎಂಪ್ಲಾಯ್ ಜೊತೆ ನಿಂತ್ಕೊಳ್ಳೋದಿಲ್ಲ. ನೀವ್ ಯಾಕೆ ಅಂತ ಕೇಳ್ಬೋದು. ಎಂಪ್ಲಾಯ್ಗಳಿಗೆ ಸಸ್ಪೆಂಡ್ ಮಾಡ್ಲಿ, ಕೆಲಸದಿಂದ ಕಿತ್ತಾಕ್ಲಿ, ಡಿಸ್ಮಿಸ್ ಮಾಡ್ಲಿ, ಸಂಬಳ ಕೊಡ್ದಿರ ಇರ್ಲಿ, ಇವತ್ತು ಅಪಾಯಿಂಟ್ ಮಾಡ್ಕೊಂಡು ನಾಳೆ ಮನೆಗೆ ಓಡಿಸಿದ್ರು ಕೂಡ IT BT ಎಂಪ್ಲಾಯ್ಗಳು ಕೇಳಂಗಿಲ್ಲ. ಕಾರಣ ಯಾಕೆ ಅಂತಂದ್ರೆ, ಕಳೆದ 1990ರಿಂದ ಇಲ್ಲಿವರೆಗೂ 2029ರವರೆಗೂ IT BT ಕಂಪನಿಗಳು ಲೇಬರ್ ಕೋರ್ಟಿನ ಒಳಗಡೆ ಬರೋದಿಲ್ಲ. ಅದಕ್ಕೆ ನಿಷೇಧ ಮಾಡಿದ್ದಾರೆ ಸರ್ಕಾರ. ಮೂರು ಪಕ್ಷ, ಕುಮಾರಣ್ಣ ಬಂದ್ರು ಅದೇ, ಸಿದ್ದರಾಮಯ್ಯ ಬಂದ್ರು ಅದೇ, ಬಿಜೆಪಿ ಬಂದ್ರು ಅದೇ. IT company ಮಾಲೀಕರ ಜೊತೆ ಸರ್ಕಾರ ಇದೆ ಹೊರತು IT BT ಕಂಪನಿಗಳ ಜೊತೆ ಇಲ್ಲ. ಈಗ IT BT ಕಂಪನಿಯ ಮಾಲೀಕಿಯಾದಂತ ಕಿರಣ್ ಮಜುಮ್ದಾರ್ ಅವರು ಡಿ.ಕೆ. ಶಿವಕುಮಾರ್ ಕೇಳ್ತಿರೋದನ್ನ, ಏನ್ ಗುರು, ನೀನ್ ರಸ್ತೆ ಎಲ್ಲಾ ಕಿತ್ತೋಗಿದೆ ಗುರು, ನಾನೇ ಟಾರ್ ಹಾಕಣ್ಲಾ ಅನ್ನೋ ಮಟ್ಟಕ್ಕೆ ಬಂದಿದೆ. ಈಗ ಲಟಿ ಪಿಟಿ ಶುರುವಾಗಿದೆ. ಜೊತೆಲೆ ಮೋಹನ್ ದಾಸ್ ಪೈ ಅವರು ಅದ್ಯಾವ್ದೋ ಗೂಗಲ್ ಕಂಪನಿ ಎಲ್ಲೋ ಓಡಾಯ್ತು ಅಂತ ಬೇರೆ ಅವರೊಂದ್ ಬೇರೆ ಒಂದ್ ಬಿಟ್ರು. ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಬೆಂಗಳೂರು ಅಭಿವೃದ್ಧಿ ಆಗೋಗಿದೆ. ನಿಮ್ಮ IT BT ಕಂಪನಿಗಳು ಬೇಡ ಗುರು, ನಿಮ್ಮ ಈ ಅಪಾರ್ಟ್ಮೆಂಟ್ಗಳು ಬೇಡ. ಬೆಂಗಳೂರಲ್ಲಿ ಕೇವಲ 1.5% ಹಸಿರಿದೆ. ಬೆಂಗಳೂರಲ್ಲಿ ಬರಬಾರ್ದ ಕಾಯಿಲೆ ಎಲ್ಲ ಬಂದ್ಕೊಂಡು ಜನ ದಿನ ಮನೆಯಲ್ಲಿ ಕಾಲ್ ಕೆಜಿ ಮಾತ್ರೆ ತಿನ್ಕೊಂಡು ಜೀವನ ಮಾಡೋ ಮಟ್ಟಕ್ಕೆ ಬೆಂಗಳೂರನ್ನ ಅಭಿವೃದ್ಧಿ ಮಾಡಿದಿರ ಗುರು. ಮೋಹನ್ ದಾಸ್ ಪೈ ಅವರೇ, ದಯಮಾಡಿ ಇನ್ ಯಾವ IT BT ಕಂಪನಿನೂ ಬೇಡ ರೀ. ಬೆಂಗಳೂರು 1.4 ಕೋಟಿ ಪಾಪ್ಯುಲೇಷನ್ ತುಂಬಿ ತುಳುಕ್ತಾ ಇದೆ. ನೀವಂತೂ ಹೆಲಿಕಾಪ್ಟರ್ ಓಡಾಡ್ತೀರಾ. ಗೂಗಲ್ ಕಂಪನಿ ಹೋದ್ರೆ ಹೋಗ್ಲಿ ಗುರು. ಬರೀ ಬೆಂಗಳೂರು ತುಂಬಾ ಬರೀ ಬಿಲ್ಡಿಂಗು, ರೋಡು, ಗಾಡಿ, ಧೂಳು, ಗಲೀಜು, ಇದು ಬಿಟ್ರೆ ಏನೂ ಇಲ್ಲ. ಯಾವ IT BT ಕಂಪನಿನೂ ಹೋಗ್ಲಿ. ಬಟ್ ಈ IT BT ಮಾಲೀಕರು ಈ ನಮ್ಮ ಒಡಿಕಲ್ ಕಾಂಗ್ರೆಸ್ ಸರ್ಕಾರ ಮತ್ತೆ ಗುಂಡಿ ಮಿನಿಸ್ಟರ್ ಡಿ.ಕೆ. ಶಿವಕುಮಾರ್ನ ಬಲೆ ಗೋಳಿಕೊಂತವ್ರೆ. ಏ ಏನಪ್ಪಾ, ನಾವೇ ಪ್ಯಾಚ್ ಹಾಕೋಣ ನಾವೇ ಅಂತ ಆ ಮಟ್ಟಕ್ಕೆ ಇದೆ. ಇದೇ IT BT ಕಂಪನಿಗಳವ್ರಿಗೆ ಏನೋ ಲೇಬರ್ ಕಾನೂನಿಂದ ಮುಕ್ತಿ ಕೊಟ್ಟಿರುವಂತ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್. ಇದೇ IT BT ಕಂಪನಿನಲ್ಲಿ ಕನ್ನಡಿಗರಿಗೆ ರಿಸರ್ವೇಶನ್ ಅಂತಂದ್ರೆ ಕೊನೆ ಮೂಮೆಂಟ್ ಅಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಕಾನೂನು ಮಾಡ್ಬೇಕಾದ್ರೆ ಎಷ್ಟು ಮಟ್ಟಿಗೆ ಮಾಫಿಯಾ ಇದೆ IT BT ಕಂಪನಿಗಳ ಮಾಲೀಕರದು ಅಂತಂದ್ರೆ, ಈ ಕಾಂಗ್ರೆಸ್ ಸರ್ಕಾರದ ಕೈಯಲ್ಲಿ ರಿಸರ್ವೇಶನ್ ಅನ್ನ, ಕನ್ನಡಿಗರಿಗೆ ಕೊಟ್ಟಿದ್ದಂತ ರಿಸರ್ವೇಶನ್ ಅನ್ನ ಕೈ ಬಿಡಿಸಿದ್ರು. ಅಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿದ್ದಾರೆ. ಈಗ ತ್ಯಾಪೆ ನಾವೇ ಹಾಕ್ತೀನಿ ಅಂತವ್ರೆ. ತ್ಯಾಪೆ ಇವ್ರು ಹಾಕ್ಬೇಕಾದ್ದು, ನಿಜವಾಗ್ಲೂ ಇವ್ರು ತ್ಯಾಪೆ ಹಾಕ್ಬೇಕಾದ್ದು IT BT ಎಂಪ್ಲಾಯಿಗಳ ಜೀವನ ಆ ಫ್ಯಾಮಿಲಿ ಕೋರ್ಟಲ್ಲಿ IT BT ಕಂಪನಿಗಳು most of them are divorce ತಗೊಂಡು ಅವ್ರ ಜೀವನವನ್ನ ನಾಶ ಮಾಡ್ಕೊಂತ ಇದ್ದಾರೆ. ಅವ್ರಿಗೆ ಕಿರುಕುಳ, ನೆಟ್ಟಿಗೆ ಸಂಬಳ ಕೊಡಲ್ಲ. ಇವತ್ತು ಅಪಾಯಿಂಟ್ ಮಾಡ್ಕೊಳೋದು, ನಾಳೆ ಮನೆಗೆ ಓಡಿಸೋದು. IT BT ಕಂಪನಿಗಳ ಎಂಪ್ಲಾಯಿಗಳಿಗೆ ಲೇಬರ್ ಕೋರ್ಟ್ ಅಲ್ಲಿ ಹೋಗಿ ಕೇಸ್ ಹಾಕೋಣೋ ಒಂದು ಕಾನೂನು ಕೂಡ ಕಿತ್ತಾಕ್ಬಿಟ್ಟಿದೆ ಇದೇ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಂತ ಹೇಳುತ್ತಾ, ನೆನ್ನೆ ಇದು ನಮ್ಮ ಫಾರ್ಮ್ ಹೌಸು ವಿರೂಪಾಕ್ಷಪುರದಲ್ಲಿ ಮಡ್ಕೊಂಡಿದೀವಿ. 1.25 ಎಕರೆ ಮಡ್ಕೊಂಡಿದ್ದೀನಿ ನಾನು. ನಾನು ಕೂಡ ಜಮೀನ್ದಾರ ಅಂತ ಹೇಳ್ಕೊಳಕ್ಕೆ ಈ ಖಾಲಿ ಇರೋ ಫಾರ್ಮ್ ಹೌಸ್ ನಮ್ದೇ. ಆರಾಮಾಗಿ ಅಪಾರ್ಟ್ಮೆಂಟ್ ಕೊಟ್ಟು ಅಲ್ಲಿ ಒಂದು ಒಳ್ಳೆ ಕಾಸು ಮಾಡ್ಕೊಬೋದು. ಬಟ್ ನನಗೆ ಅಪಾರ್ಟ್ಮೆಂಟ್ ಕಟ್ಟಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ರೈತರು ಅಂತ ಹೇಳ್ಕೊಳಕ್ಕೆ ನಮ್ಗೆ ಏನಾದ್ರು ಒಂದು ಬೇಕು ಅಂತ ಹೇಳಿ ಇದನ್ನ ಮಾಡ್ಕೊಂತ ಇದೀವಿ. ನಾನು ಇದು ಏನೋ ಹುಡ್ಕಲ್ ಶಿವನಹಳ್ಳಿ ಕೆರೆ ವಿಚಾರ ಹಾಕಿದಾಗ ಒಂದಿಬ್ಬರು ಯಾರೋ ಕಮೆಂಟ್ ಹಾಕಿದ್ರು, "ಓ, ದಿನ ಒಳ್ಳೆ ಸಂಪಾದನೆ ಆಗ್ತಾ ಐತೆ" ಅಂತ. ನೋಡ್ರಪ್ಪ, ದಿನ ಯಾರ್ದೋ ಎಕ್ಸ್ಪೋಸ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಸಂಪಾದನೆ ಮಾಡ್ಕೊಳಕ್ಕೆ ನಾನು ಹೊಲಸು ರಾಜಕಾರಣಿಗಳು ಅಲ್ಲ, ಅಥವಾ ಸುವರ್ಣ ರಾಜೀವ್ ಚಂದ್ರಶೇಖರ್ ಮಾವನ್ ತರ KIADB land ಅನ್ನು ಗ್ರ್ಯಾಂಟ್ ಮಾಡ್ಕೊಂಡು ಸ್ವಾಹ ಮಾಡಕ್ಕೆ ನಾನೊಬ್ಬ ಬಿಸ್ನೆಸ್ ಮ್ಯಾನು ಅಲ್ಲ. ನಾನೊಬ್ಬ ಬೆಂಗಳೂರಿನ ಕೆಂಪೇಗೌಡರ DNA ಅಂತ ಹೇಳ್ಕೊಳ್ಳುವ ಇದೇ ಕೊಡಗೇಹಳ್ಳಿಯ ಒಬ್ಬ ಸಾಮಾನ್ಯ ರೈತರ ಮನೆ ಮಗ. ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ಎಲ್ಲ ಬಿಟ್ಟು ಹೋಗಿದ್ದಾರೆ. ನನಗೆ ಎಂಜಲ್ ಕಾಸಿಗೆ, ಏನೋ ಡೀಲ್ಗಳ ಕಾಸಿಗೆ, ಆ ಕಾಸಿಗೆ ಇಸ್ಗೆ ನೋಡಿ ನಮ್ಮ ಫಾರ್ಮ್ ಹೌಸಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ. ಇದು ನಾನು ನಿಂತ್ಕೊಂಡ್ರೆ ಜಾಗನೂ ಕೂಡ 100 ಕೋಟಿ ರೂಪಾಯಿ. ಹಂಗಾಗಿ ನಾನು ಡಿ.ಕೆ. ಶಿವಕುಮಾರ್ ಹಂಗೆ ಹೇಳಿದ್ದೆ ಅವ್ರ ಮನೆಯಲ್ಲಿ, ಏನ್ BMW ತಗೊಂಡ ಅಂತ, ರಮೇಶ್ ಜಾರಕಿಹೊಳಿ ಕಾಸು ಕೊಟ್ಟನಂತೆ BMW ತಗೊಂಡ ಅಂತ ಹೇಳ್ದಾಗೆ ಬಂದೆ ನಾನು. ಏ, ಇಲ್ಲೊಂದು ಸೈಟ್ ಮಾರಿದ್ರೆ ಅರ್ಧ ಡಜನ್ BMW ಬರ್ತದೆ ಡಿ.ಕೆ. ಶಿವಕುಮಾರ್. ನಾನು ನಿಂತರ ಕನಕಪುರದಿಂದ ಬಂದಿಲ್ಲ, ಇದೇ ಬೆಂಗಳೂರಿನ ಕೆಂಪೇಗೌಡರ ವಂಶ ಅಂತ ಹೇಳುತ್ತಾ, ನಾನು ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಎಕ್ಸ್ಪೋಸ್ ಮಾಡಿದ ಮಾತ್ರಕ್ಕೆ ನನಗೇನು ಅದನ್ನ ರೋಲ್ ಕಾಲ್ ಮಾಡ್ಕೊಬೇಕು ಅಂತಿಲ್ಲ. ನೀವುಗಳು ನಿಮಗೆ ಸೀಡ್ಸ್ ಇದ್ರೆ, ನಿಮಗೆ ಸೀಡ್ಸ್ ಕೆಳಗಡೆ ಇದ್ರೆ, ಲೂಟಿ ಮಾಡ್ತಾರೆ ರಾಜಕಾರಣಿಗಳು, ಅಧಿಕಾರಿಗಳು, ಭ್ರಷ್ಟಾಚಾರ ಮಾಡ್ತಾರೆ ಅಧಿಕಾರಿಗಳು, ಗುಂಡಿ ಗುಂಡಿ ಬಿಟ್ಟಿರುವ ಸರ್ಕಾರನ ಕೇಳ್ರಿ. ಅದು ಬಿಟ್ಟು ಇಲ್ಲಿ ಏನ್ ಗುರು, ಏನೋ ಅದು ಶಿವನಹಳ್ಳಿ ಕೆರೆ ಅದು ಆಗ್ತಾ ಇದೆಯಾ, ಒಳ್ಳೆ ಗಂಟು ಬಂತ ಅಂತಂದ್ರೆ, ಅಲ್ಲ ಗುರು, ಗಂಟಿಗೂ ಭ್ರಷ್ಟಾಚಾರಿಗಳಿಗೂ ಆ ಬಕೆಟ್ಗಳಿಗೂ ನಿಮಗ್ ನಂಟೆ ಹೊರತು ನಮಗ್ ದೇವ್ರು ಕೊಟ್ಟಂಗೆ ಎಲ್ಲ ಐತೆ. ನಾನು ಅನ್ನನೇ ತಿನ್ನೋದು, ಗೊಬ್ಬರ ತಿನ್ನೋಕೆ ಹೋಗಲ್ಲ. ಸಂಪಾದನೆ ಮಾಡ್ತೀನಿ, ಫೀಸ್ ಇಸ್ಕೊಂಡು, ಸೆಟ್ಲ್ಮೆಂಟ್ ಮಾಡ್ತೀನಿ, ಕಮಿಷನ್ ಇಸ್ಕೊಂಡು. ಆದ್ರೆ ಎಂಜಲ್ ಕಾಸಿಗೆ ಆಸೆ ಬೀಳುವಂತ ವ್ಯಕ್ತಿ ಅಲ್ಲ. ಅದು ನೀವು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ನೀವುಗಳು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಬಕೆಟ್ ಹಿಡಿದು ಅಲ್ಲಿ ಲಂಚ ತಿಂದು, ಲಂಚದಲ್ಲಿ ಒಂದು ಕೊಂಚ ತಿಂದು ನಿಮ್ಗೆ ಅಭ್ಯಾಸ ಇದೆ. ನಮಗೆ ಲಂಚ ತಿಂದು ಅಥವಾ ಯಾರನ್ನೋ ಬ್ಲ್ಯಾಕ್ ಮೇಲ್ ಮಾಡಿ ನನಗೇನು ಅಭ್ಯಾಸ ಇಲ್ಲ, ನನಗೇನು ಅವಶ್ಯಕತೆನೂ ಇಲ್ಲ. ಬೆಳಗ್ಗೆ ಒಂದು ಪೋಸ್ಟ್ ಹಾಕಿದ್ದೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿ ಅವ್ರ ಬಗ್ಗೆ. ನಿರ್ಮಲಾನಂದ ಸ್ವಾಮೀಜಿ ಅವರು ಒಂದು ವರ್ಷಗಳ ಹಿಂದೆ ಅಮೆರಿಕದಲ್ಲಿ ಹೋದಾಗ ಒಂದು ಪ್ರೈವೇಟ್ ನ್ಯೂಸ್ ಚಾನೆಲಿನ I think ಎಡಿಟರ್ಗೆ ಫೋನ್ ಮಾಡಿ ಮಠದ ವಿಚಾರದಲ್ಲಿ ಜೊತೆಲಿ ನಿಂತ್ಕೊಳ್ಬೇಕು ಅಂತ ಹೇಳಿ ಆದೇಶ ಮಾಡಿದ್ರು. ನಾನು ಅವ್ರು ಕೊಟ್ಟ ಮಾತಿಗೆ ನಾನು ನಿಂತ್ಕೊಂಡೆ. ಬಟ್ ಅದೇ ನಿರ್ಮಲಾನಂದ ಸ್ವಾಮೀಜಿ ಅವರು ಮೊನ್ನೆ ಈ ಡಿ.ಕೆ. ಶಿವಕುಮಾರ್ ನನ್ನನ್ನು ಬಳಸ್ಕೊಂಡು ಮೊನ್ನೆ ಒಂದು ಸುಳ್ಳು ಕೇಸಲ್ಲಿ ಯಾವ ಒಳ ತಿಳಿಸಿದ್ರು, ಆ ಕೇಸಲ್ಲಿ ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ ಈ ಒಂದು ನನ್ನನ್ನ ಜೈಲಿಗೆ ಕಳಿಸೋ ಕಾರ್ಯಕ್ರಮದಲ್ಲಿ ಪಾಲಿದೆ ಅಂತ ಕೇಳ್ಪಟ್ಟೆ. ಕೇಳಿ ತುಂಬಾ ಮನಸ್ಸಿಗೆ ನೋವಾಯ್ತು. ಪೂಜ್ಯರು ಈ ರೀತಿ ಡಿ.ಕೆ. ಶಿವಕುಮಾರ್ ರೇಡ್ ಆದಾಗ ಏನೋ ಅವ್ರ ಜೊತೆಲಿ ನಿಂತ್ಕೊಳ್ಳೋದು, ನಾವು ಈ ಸಮುದಾಯದಲ್ಲಿ ಏನೋ ಆರ್ಥಿಕವಾಗಿ ಕೆಳಗಡೆ ಇರೋರ್ ಮೇಲೆ ಜೈಲು ಕಳಿಸುವಂತ ಕಾರ್ಯಕ್ರಮ ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಗೆ ತುಂಬಾ ನೋವಾಗಿದೆ. ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳೇ, ಆ ಜೊತೆನಲ್ಲಿ ಇವನನ್ನ ಪ್ರಕಾಶನ್ ಬೇರೆ ಮಾಡ್ಕೊಂಡಿದ್ರೆ, ಅವ್ನ್ ಪ್ರಕಾಶ ಸ್ವಾಮೀಜಿ ಅಂತ ಹೇಳ್ಕೊಂಡು ಆ ಬಿಳೆ ಬಟ್ಟೆ ಹಾಕೊಂಡು ರಿಯಲ್ ಎಸ್ಟೇಟ್ ಅದು ಇದು ಎಲ್ಲಾ ಕಡೆ ಅವನು ಇನ್ವೆಸ್ಟ್ ಮಾಡ್ಕೊಂಡು ಬಾಳಬಾರ್ದು ಬಾಳೆಲ್ಲ ಬಾಳ್ತಾವನೆ. ಇಡೀ ಮಠನ ಅವನೇ ಅಂತ ಕಂಟ್ರೋಲ್ ಮಾಡ್ತಾ ಇರೋದು. ನಮ್ಮಂತ ಹೋರಾಟಗಾರರಿಗೆ ಮಠದಿಂದ ಮಠಾಧೀಶರಿಂದ ಯಾವುದೇ ಸಪೋರ್ಟ್ ಇಲ್ಲ ಅಂದ್ರೂ ಪರವಾಗಿಲ್ಲ. ಬಟ್ ಆದ್ರೆ ಡಿ.ಕೆ. ಶಿವಕುಮಾರ್ ದ್ವೇಷದ ರಾಜಕಾರಣದಲ್ಲಿ ನಿಮ್ದು ಪಾತ್ರ ಇದೆ ಅಂತ ಕೇಳ್ಪಟ್ಟೆ. ನಿಜನೋ ಸುಳ್ಳೋ ಗೊತ್ತಿಲ್ಲ, ಸ್ವಾಮೀಜಿಗಳೇ ಅದನ್ನ ಬಗೆಹರಿಸಬೇಕು ಅಂತ ಹೇಳುತ್ತಾ, ನೀವು ಹಾಲಲ್ಲಾದ್ರೂ ಹಾಕಿರಿ ನಮ್ಮನ್ನ, ನೀರಲ್ಲಾದ್ರೂ ಹಾಕಿ, ಬೆಂಕಿಲಾದ್ರೂ ಹಾಕಿ, ನಮ್ಮ ನಿಷ್ಠೆ ಮಠದ ಕಡೆ, ಸಮುದಾಯದ ಕಡೆ, ಮಠಾಧೀಶ ಕಡೆ ನಿಜವಾಗ್ಲೂ ಯಾವಾಗ್ಲೂ ಪ್ರಾಮಾಣಿಕವಾಗಿರ್ತದೆ ಅಂತ ಹೇಳುತ್ತಾ, ನೀವು ಡಿ.ಕೆ. ಶಿವಕುಮಾರ್ ಏನೋ ನನ್ನನ್ನು ಜಾರಕಿಹೊಳಿ ಕೇಸಲ್ಲಿ ಬಳಸ್ಕೊಂಡು ಸುಳ್ಳು ಕೇಸಲ್ಲಿ ಒಳಗಡೆ ಕಳಿಸ್ದ, ನಾನು ಹೋರಾಟ ಮಾಡ್ಕೊಂಡು ಹೊರಗಡೆ ಬಂದೆ. ನನಗೆ ಹೋರಾಟ ಏನು ಹೊಸದೇನಲ್ಲ ಸ್ವಾಮೀಜಿ ಅವರೇ. ಬಟ್ ಆದ್ರೂ ನೀವು ಅಮೆರಿಕಾಯಿಂದ ಫೋನ್ ಮಾಡಿ ಯಾರಿಗೆ ಫೋನ್ ಮಾಡಿದ್ರಿ ಒಂದು ವರ್ಷದ ಹಿಂದೆ, ಏನ್ ಆದೇಶ ಮಾಡಿದ್ರಿ, ನಾವ್ ಹೆಂಗ್ ನಡ್ಕೊಂಡ್ರೆ ನಿಮ್ಮ ಹತ್ರ ಬಂದು ನಾನು ತಿಂದಿದ್ದು ಬರೀ ನಿಮ್ ಜೊತೆಲಿ ಒಂದ್ ಚೂರು ಊಟ ಮಾಡಿರ್ಬೋದು ಬಿಟ್ರೆ ನಾನು ಯಾವುದೇ ಅಪೇಕ್ಷೆ ನಿಮ್ಮ ಹತ್ರ ಇಟ್ಕೊಂಡಿರ್ಲಿಲ್ಲ. ಮಠದಲ್ಲಿ ರಿಯಲ್ ಎಸ್ಟೇಟ್ ಮಾಡೋರು, ಚಾನೆಲ್ ದುಡ್ಡು ಹಾಕೋರು, ಏನೇನ್ ಮಾಡೋರು ಎಲ್ಲರೂ ಇದ್ದಾರೆ. ಆ ಸುಮಾರು ಜನ ಪೋಟುಂಟಿಗಳು ಕೂಡ ಇದ್ದಾರೆ. ನಾನು ಹೇಳಕ್ಕೇನು ನಂಗೇನು ಸಮಸ್ಯೆ ಇಲ್ಲ. ಆ ಜಾಗದಲ್ಲಿ ನಾವೇನು ನಿಮ್ಮನ್ನ ಅಪೇಕ್ಷೆ ಪಡದೆ ನಾವು ನಿಮ್ ನಿಜವಾಗ್ಲೂ ಮಠಕ್ಕೆ ನಿಷ್ಠೆ ಆಗಿದ್ದೆ ತಪ್ಪಾಯ್ತಾ ಅಂತ ಕೇಳುತ್ತಾ, ನನಗೆ ಬೇಜಾರಾಗಿರೋದೇನು ಅಂತಂದ್ರೆ, ನಿರ್ಮಲಾನಂದ ಸ್ವಾಮೀಜಿಗಳು ಈ ರೀತಿ ಮಾಡ್ತಾರೆ ಅಂತ ನಾನು ಕನ್ಸು ಮನ್ಸಲ್ಲೂ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಮ ಹೆಸರು ನನ್ನ ಕಿವಿಗೆ ಬಂತು. ಹಾಗಾಗಿ ನಾನು ಸಾರ್ವಜನಿಕವಾಗಿ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಸಮುದಾಯ ಅಂತಂದ್ರೆ ಡಿ.ಕೆ. ಶಿವಕುಮಾರು, ಕುಮಾರಸ್ವಾಮಿ, ಅಶೋಕ್, ಓ.ಟಿ. ರವಿ ಇಂಥವ್ರೇನಾ? ನಮ್ಮಂತ ಧ್ವನಿ ಮಾಡುವಂಥವ್ರು ಸಮುದಾಯಕ್ಕೆ, ಮಠಕ್ಕೆ, ಮಠಾಧೀಶರಿಗೆ ಲೆಕ್ಕ ಇಲ್ವಾ? ಗೊತ್ತಿಲ್ಲ ಸ್ವಾಮೀಜಿಗಳು. ದೊಡ್ಡ ಮಾತು ಸಣ್ಣ ಬಾಯಿ ಆದ್ರೂ ಕೂಡ ಸತ್ಯವನ್ನ ನುಡಿತಾ ಇದ್ದೀನಿ. ಈ ವಿಚಾರ ಕೇಳಿದಾಗ ತುಂಬಾ ಬೇಜಾರಾಯ್ತು ಸ್ವಾಮಿಗಳೇ. ನಿಮ್ಮಿಂದ ನಾನೇನು ಅಪೇಕ್ಷೆ ಪಟ್ಟಿಲ್ಲ, ಆಮೇಲೆ ಮಠದಿಂದ ಅಪೇಕ್ಷೆ ಪಟ್ಟಿಲ್ಲ. ಮಠದಲ್ಲಿ ಮಠದಣ ರಿಯಲ್ ಎಸ್ಟೇಟ್ ಹೋಗ್ತಾ ಐತೆ, ಆ ಪ್ರಕಾಶನ್ ತಗೊಂಡಾಗ ಆಗ್ತಾವನೆ. ಆ ಪ್ರಕಾಶನ್ನ ಇಡೀ ಮಠದ ಆಡಳಿತಕ್ಕೆ ಬಿಟ್ಟಿದ್ದೀರಾ. ನಾನೊಂದು ಸಣ್ಣ ಕೆಲಸ ಕೇಳಿದೆ, ಸ್ವಾಮಿ ನಾನು ಮಠದಲ್ಲಿ ಒಂದು ಸಣ್ಣ ಪುಟ್ಟ ಸೇವೆ ಮಾಡ್ತೀನಿ, ನನಗೂ ಒಂದು ಯಾವ್ದೋ ಒಂದು ಸಂಬಳ ಗಿಂಬಳ ಕೊಡಿ ಅಂತ. ನೀವು ತಲೆನೇ ಕೆಡ್ಸ್ಕೊಂಡಿಲ್ಲ. ಮಠದಲ್ಲಿ ಯಾವ್ದಾದ್ರು ಏನೋ ಯಾವ್ದಾದ್ರು ಸೇವೆಗಳಿದ್ರೆ ನಾನು ಮಾಡ್ತೀನಿ, ನೀವು ಮಾಡಕ್ ಬಿಡ್ಲೂ ಇಲ್ಲ. ಮೋಸ್ಟ್ಲಿ ಒತ್ತಡ ಅನ್ಸುತ್ತೆ ಸ್ವಾಮೀಜಿಗಳಿಗೆ, ಜಗದೀಶನ್ನ ಮಠಕ್ಕೆ ಸೇರ್ಸ್ಕೊಂಬೇಡಿ ಅಂತ. ಬೇಡ, ನೀವೆಲ್ಲ ಕುಮಾರಸ್ವಾಮಿ ಅಂತವ್ರನ್ನ, ಡಿ.ಕೆ. ಶಿವಕುಮಾರ್ ಅಂತವ್ರನ್ನ, ಓ.ಟಿ. ರವಿ ಅಂತವ್ರನ್ನ, ಇಂಥವ್ರನ್ನೇ ಮಾಡ್ಕೊಳ್ಳಿ, ನಮ್ಮಂಥವ್ರು ಯಾರು ಮಟ್ಟಕ್ಕೆ ಬೇಡ. ಬಟ್ ನನ್ನನ್ನ ಒಳಗಡೆ ಕಳ್ಸೋದ್ರಲ್ಲಿ ಡಿ.ಕೆ. ಶಿವಕುಮಾರ್ ಪಾತ್ರ ಇರೋದು ಗೊತ್ತಿತ್ತು. ಬಟ್ ಆದ್ರೆ ಸ್ವಾಮೀಜಿಗಳು ಕೂಡ ಇದಕ್ಕೆ ಇದರಲ್ಲಿ ಇದ್ದಾರೆ ಅಂತ ಕೇಳಿದಾಗ ಸ್ವಲ್ಪ ಯಾಕೋ ಮನಸ್ಸಿಗೆ ನೋವಾಯ್ತು. ಅದಕ್ಕೆ ನಾವಂತೀರಿ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಎಲ್ಲಿದ್ದರೇನು ನಾ ಹೇಗಿದ್ದರೇನು ನಾ ರಾಘವೇಂದ್ರ. Thank you, thank you Karnataka. Happy Deepavali. Deepavali ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಓಕೆ, ನನಗೂ ಒಂದು ಆಸೆ ಇದೆ, ಕರ್ನಾಟಕದ ನಮ್ಮ ಸಾಮಾನ್ಯ ಜನ ಐಷಾರಾಮಿ ಕಾರ್ ತಗೊಬೇಕು, ನಮ್ಮ ರೈತರು, ಕರ್ನಾಟಕದ ಅನ್ನ ಹಾಕೋ ರೈತರು BMW ಕಾರಲ್ಲಿ ಓಡಾಡಬೇಕು. ಆ ಸುವರ್ಣ ಯುಗವನ್ನು ನಾನು ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಯಾವತ್ತನೋ ಒಂದು ದಿವಸ ನಿಜ ಆಗುತ್ತೆ. ಇವತ್ತು ನಮ್ಮ ಜೈನ ಸಮುದಾಯದ ಅಣ್ತಮ್ಮಂದರು 186 ಐಷಾರಾಮಿ BMW, Benz, ಆಡಿ ಕಾರುಗಳನ್ನ ತಗೊಂಡಿದ್ದಾರೆ. ಅವರಿಗೆ ಶುಭಾಶಯಗಳನ್ನ ತಿಳಿಸುತ್ತಾ, ಕರ್ನಾಟಕದ ಸಾಮಾನ್ಯ ಜನ ಕೂಡ ಐಷಾರಾಮಿ ಕಾರ್ ತಗೊಂಡಂಗಾಗ್ಲಿ, ನಮ್ಮ ರೈತರು BMW ಕಾರಲ್ಲಿ ಓಡಾಡಂಗಾಗ್ಲಿ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಕಣ ಕಣದಲ್ಲೂ ಕನ್ನಡ. ಧನ್ಯವಾದಗಳು. Thanks.